ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಿಮಗೆ ಇಂದೊಂದು ಒಳ್ಳೆಯ ಸುದ್ದಿಯನ್ನು ತಂದಿರ್ತೇನೆ. ಅದೇನು ಗೊತ್ತಾ? ಕೊಪ್ಪದ ಮೇಲಿನ ಪೇಟೆ ನಮ್ಮ ಕುಡ್ಲ ಎಂಬ ಹೋಟೆಲ್ನಲ್ಲಿ 300 ರೂಪಾಯಿಗೆ ಸಾಮಾನ್ಯ ಕೆಲಸಗಾರನಾಗಿ ಕೆಲಸ ಮಾಡುವಂತಹ ಒಬ್ಬ ವ್ಯಕ್ತಿ ಚಂದ್ರಪ್ಪ. ಈ ಚಂದ್ರಪ್ಪ ಎನ್ನುವ ವ್ಯಕ್ತಿಯು ಕೊಪ್ಪ ತಾಲೂಕಿನ 3 ಶಾಲೆಗಳಿಗೆ, ಅದು ಕೂಡ ಬಡ ಮಕ್ಕಳಿಗೆ ಪೆನ್ನು, ಪುಸ್ತಕ ಹಾಗೂ ಬ್ಯಾಗನ್ನು ಹಂಚಿ ವಿಶೇಷ ವ್ಯಕ್ತಿತ್ವವನ್ನು ಮೆರೆದಿರ್ತಾನೆ. ಇವರನ್ನು ಗುರುತಿಸಿದಂತಹ ಕೊಪ್ಪ ಠಾಣಾಧಿಕಾರಿ. ಅಲ್ಲದೆ ಇದೇ ರೀತಿ ಇನ್ನೊಬ್ಬ ವ್ಯಕ್ತಿ ರಾಜಣ್ಣ. ಈ ರಾಜಣ್ಣ ಕೂಡ ಕೊಪ್ಪದ ಸರ್ಕಾರಿ ಆಸ್ಪತ್ರೆಯ ಪೋಸ್ಟ್ಮಾರ್ಟಮ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇವರು ಕೂಡ ಅಷ್ಟೇ ದಿನದ 24 ಗಂಟೆ ಕೂಡ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಿಜವಾಗ್ಲೂ ಇವರ ವ್ಯಕ್ತಿತ್ವ ಏನು ಅಂತ ಹೇಳಿದ್ರೆ, ಕೊಪ್ಪದ ಈ ವೈದ್ಯಾಧಿಕಾರಿಗಳು ಕೂಡ ಒತ್ತಡ ಹೇರದೆ ಕರೆದಲ್ಲಿ ಬಂದು ಇಂತಹ ಒಂದು ಪೋಸ್ಟ್ಮಾರ್ಟಮ್ ಮಾಡಿ ಅವರ ಕಾರ್ಯಕ್ಷಮತೆಯನ್ನು ಮೆರೆದಂತಹ ಒಂದು ವ್ಯಕ್ತಿ. ಇಂಥವರನ್ನು ಒಂದು ಗುರುತಿಸಿದೇ ನಮ್ಮ ಭಾಗ್ಯ. ಅಂಥದ್ರಲ್ಲೂ ಕೂಡ ನಮ್ಮ ಕೊಪ್ಪದ ಠಾಣಾಧಿಕಾರಿ ಶ್ರೀ ಬಸವರಾಜ್ ಅವರವರು ಇಂತಹ ವ್ಯಕ್ತಿಗಳನ್ನು ವಿಶೇಷವಾಗಿ ಗೌರವಿಸುತ್ತಿರ್ತಾರೆ. ಅದೇ ರೀತಿ ಇಂದು ಕೂಡ ಕೊಪ್ಪ ಠಾಣೆಯಲ್ಲಿ ಬಂದು ವಿಶೇಷ ಕಾರ್ಯಕ್ರಮ ನಡೆಯಿತು ವೀಕ್ಷಕರೇ. ಎಲ್ಲ ಸಿಬ್ಬಂದಿಗಳು ಸೇರಿ ಇಂತಹ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇದಕ್ಕೆ ನಮ್ಮ ನ್ಯೂಸ್ ಹಬ್ ವತಿಯಿಂದ ಹ್ಯಾಟ್ಸಪ್.
ಇದು ನಮ್ಮ ಮತಾಯಿ ಕನ್ಸು. ಇದು ಭಾಳ ಸಣ್ಣದು ಅನ್ಸುತ್ತೆ ನಿಮಗೆ. ನಿಮಗೆ ಎಷ್ಟು ಹೋಗಿದ್ರು ಕಡಿಮೆ ನಾವು. ಬರಬೇಕು, ಅದೆಲ್ಲ ಯುವ ಪೀಳಿಗೆಲ್ಲ ಬರಬೇಕು. ನೀವೆಲ್ಲ ಒಂದು ರೋಲ್ ಮಾಡಲ್ ಆಗಬೇಕು. ಒಳ್ಳೇದಾಗಲಿ. ನನ್ನ ಕಡೆಯಿಂದ ಏನಾದರೂ ಸಹಾಯ ಆಗೋದಿತ್ತು, ಏನಾದರೂ ಇತ್ತಂದ್ರೆ ನೀವು ನೇರವಾಗಿ ನನ್ನ ಬಂದು ಭೇಟಿ ಮಾಡಿ. ಆ ಸಂದರ್ಭಗಳಲ್ಲಿ ಭೇಟಿ ಆಗಿ. ಹಾಂ, ನಿಮ್ಮಿಬ್ಬರ ಜೊತೆ ನಾವು ಒಂದು ಫೋಟೋ ತಗೊಳ್ಳೋಣ. ಹಾಂ.
ರಾಜಣ್ಣವರೇ, ಇವತ್ತು ನಿಮ್ಮ ಸಮಾಜ ಸೇವೆಯನ್ನು ಗಮನಿಸಿ ಕೊಪ್ಪ ಠಾಣಾಧಿಕಾರಿಗಳು ಮತ್ತು ಸಿಬ್ಬಂದಿಯಿಂದ ನಿಮಗೆ ಸನ್ಮಾನವನ್ನು ಏರ್ಪಡಿಸಿದ್ದಾರೆ. ಈ ಬಗ್ಗೆ ತಾವು ಏನು ಹೇಳ್ತೀರಿ?
ಸರ್, ಇಲ್ಲಿ ಸ್ಟೇಷನ್ಗೆ ಬಂದರೆ ಎಲ್ಲ ಎಲ್ಲ ಪೊಲೀಸ್ನವರಾಗಲಿ ಡಬ್ಬರಾಗಲಿ ನಮಗೆ ಸಹಾಯ ಮಾಡ್ತಾರೆ. ಏನು ರಾಜಣ್ಣ ಬಂದಿದ್ದೀರಾ ಅಂತ ಕೇಳ್ತಾರೆ. ಆಯ್ತಾ, ಇಂಟಿಮೇಷನ್ ತಂದಿದ್ದೀನಿ ಸರ್ ಅಂತ. ಆಯ್ತು ಕೂತ್ಕೊಳ್ಳಿ ಅಂತೇಳಿ ಸೈನ್ ಮಾಡಿ ಕೊಟ್ಟು ನನಗೆ ಒಳ್ಳೇದು ಮಾಡಿ ಕಳಿಸ್ತಾರೆ.
ರಾಜಣ್ಣ ಮತ್ತು ಚಂದ್ರಪ್ಪ ಅನ್ನೋ ಇಬ್ಬರಿಗೆ ಇವತ್ತು ತಮ್ಮ ಠಾಣಾ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಅವರ ಸಾಮಾಜಿಕ ಕಳಕಳಿಯ ಮೇರೆಗೆ ನೀವು ಅವರಿಗೆ ಸನ್ಮಾನ ಮಾಡಿದ್ದೀರಿ. ಈ ವಿಚಾರವಾಗಿ ತಾವು ಏನು ಹೇಳಕ್ಕೆ ಬಯಸ್ತೀರಿ ಸರ್?
ನಮಸ್ಕಾರ. ಇಲ್ಲ, ನಾನು ಮುಂಚೆಯಿಂದನೂ ಅಂದ್ಕೊಂಡಿದ್ದೆ ಯಾರಾದರೂ ಒಳ್ಳೆಯ ಸೋಷಿಯಲ್ ಸರ್ವಿಸ್ ಮಾಡೋರಿಗೆ ಒಂದು ಸನ್ಮಾನ ಮಾಡಬೇಕು, ಅದು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಅಂತ ಅಂದ್ಕೊಂಡೆ. ಅವತ್ತೇ ಮಾಡಬೇಕಂತಿತ್ತು. ಬಟ್ ಅವತ್ತಿನ ದಿವಸ ಎಲ್ಲ ಇಲ್ಲಿ ಪೆರೇಡು ಅದು ಇದು ಎಲ್ಲ ನಮ್ಮಲ್ಲಿ ಕಾರ್ಯಕ್ರಮಗಳಿರ್ತವೆ, DSP ಆಫೀಸ್ಗೆ ಹೋಗೋದು, ಕೋರ್ಟ್ಗೆ ಹೋಗೋದೆಲ್ಲ. ಹಂಗಾಗಿ ಸಿಬ್ಬಂದಿಗಳೆಲ್ಲ ಅವತ್ತು ಸರಿಯಾಗಿ ಸಿಗಲ್ಲ. ಸೊ ಅದಕ್ಕೋಸ್ಕರ ಈ ಚಂದ್ರಪ್ಪ ಚಂದ್ರಶೇಖರ್ ಅಂತೇಳಿ ಅವರು ಕುಡ್ಲಾದಲ್ಲಿ, ಕುಡ್ಲ ಇಲ್ಲೊಂದು ಹೋಟೆಲ್ ಇದೆ, ಕುಡ್ಲ ರುಚಿ ಹೋಟೆಲ್ ಅಂತೇಳಿ, ಅಲ್ಲಿ ಅವರೊಬ್ಬರು ಸರ್ವರ್ ಆಗಿ ಕೆಲಸ ಮಾಡ್ತಾರೆ. ಬಂದಿರೋರಿಗೆ ಊಟ ಕೊಡೋದು ಅದು ಇದೆಲ್ಲ. ಬಟ್ ನಾನು ಕೇಳ್ಪಟ್ಟಂಗೆ, ನಾನು ಇಲ್ಲೆಲ್ಲ ನಮ್ಮ ಮೀಡಿಯಾದವರು ಮತ್ತು ಅವರು ಪಬ್ಲಿಕ್ ಹೇಳ್ದಂಗೆ, ಅವರು ಶಾಲೆಗಳಿಗೆ, ಸರ್ಕಾರಿ ಶಾಲೆಗೆ ಮಕ್ಕಳಿಗೆ ಪೆನ್ನು, ಆಮೇಲೆ ಪುಸ್ತಕ, ಆಮೇಲೆ ಏನಾದರೂ ಫಂಕ್ಷನ್ ಇದ್ದರೆ ಊಟ, ಈ ಥರ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ, ಸುಮಾರು ವರ್ಷಗಳಿಂದ ಮಾಡ್ಕೊತ ಬಂದಿದ್ದಾರೆ ಅಂತೇಳಿ. ಬಟ್ ನನಗೆ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಮನುಷ್ಯ ದೊಡ್ಡವರಾಗೋದು ದುಡ್ಡಿನಿಂದ ಅಲ್ಲ, ಅಥವಾ ಬರೀ ವಿದ್ಯಾದಿಂದನೂ ಅಲ್ಲ, ಅವ್ರು ಮಾಡ್ತಕ್ಕಂಥ ಕೆಲಸದಿಂದ. ಸೊ ಅವರು ಓದಿರೋದು SSLC, ಇನ್ನೊಬ್ಬರು ರಾಜಣ್ಣವ್ರು ಓದಿರೋದು 7ನೇ ಕ್ಲಾಸ್. ಅವರು ಅಷ್ಟೇ, ಯಾವುದಾದ್ರೂ ಒಂದು ಅನ್ನೋನ್ ಬಾಡಿ ಇರಲಿ ಅಥವಾ ಯಾರಾದರೂ ತುಂಬ ಇದಾಗಿರ್ತಾರೆ, ಸತ್ತು ಮೃತರಾಗಿರ್ತಾರೆ, ಪೋಸ್ಟ್ಮಾರ್ಟಮ್ ಮಾಡಿಸ್ಕೊಡ್ಬೇಕು ಅವ್ರಿಗೆ. ಈ ಪೊಲೀಸ್ ಏನಪ್ಪ ಈ ಪ್ರೊಸೀಜರ್ ಗೀಸಜರ್ ಎಲ್ಲ, ನಮಗೆ ಬಾಡಿ ಸಿಕ್ಕರೆ ಸಾಕು ಅನ್ನೋ ಮೆಂಟಾಲಿಟಿಯಲ್ಲಿ ಇರ್ತಾರೆ. ಬಟ್ ಆದಷ್ಟು ಬೇಗ ನಾವು ಮಾಡಿಕೊಡ್ಬೇಕಲ್ಲ. ಅವಾಗ ನಾವು ರಾಜಣ್ಣ ಅವ್ರಿಗೆ ಮಾತಾಡಿಸ್ತೀವಿ. ಫಸ್ಟ್ ಡಾಕ್ಟ್ರಿಗೆ ಮಾತಾಡ್ಸ್ಕಿನ್ನ ಮುಂಚೆ ಅವ್ರು ಹೇಳ್ತಾರೆ, ಇಲ್ಲ ಸರ್ ಮಾಡ್ತೀನಿ ನಾನು, ರೆಡಿ ಇರ್ತೀನಿ, ಡಾಕ್ಟ್ರು ಬಂದರೆ ಸಾಕು. ಮತ್ತು ಆ ಡಾಕ್ಟ್ರಿಗೆ ಇಲ್ಲ ಸರ್ ರಾಜಣ್ಣ ರೆಡಿ ಇದ್ದಾರೆ ಬನ್ನಿ ಅಂತ ಹೇಳಿದ್ರೆ, ಅವರು ಕೆಲವೊಂದು ಸರಿ ಡಿಕಂಪೋಸ್ ಆಗಿರೋ ಬಾಡಿ ಇಲ್ಲಿ ನಾವು ಎಲ್ಲಿ ಕರಿತೀವಿ ಅಲ್ಲಿಗೆ ಬಂದು ಅವ್ರು ಪೋಸ್ಟ್ಮಾರ್ಟಮ್ ಮಾಡಿಸ್ಕೊಟ್ಟದ್ದುಂಟು. ಸೊ ಈ ಥರ ಒಂದು ಪೊಲೀಸ್ಗೆ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡಿ, ಅಥವಾ ಅವರು ಏನೋ ಮೃತಪಟ್ಟಿರ್ತಾರಲ್ವ, ಆ ಕುಟುಂಬದವ್ರ ನೋವನ್ನು ಅರ್ಥ ಮಾಡಿಕೊಂಡು ಮಾಡ್ತಕ್ಕಂಥ ಕಾರ್ಯ ಇದೆ ಅಲ್ವ, ಅದು ದೊಡ್ಡ ಕಾರ್ಯ. ಸೊ ಈ ನಿಟ್ಟಿನಲ್ಲಿ ಈ ಚಂದ್ರಣ್ಣ ಮತ್ತು ರಾಜಣ್ಣ ಅವರಿಬ್ಬರು ಸೇವೆ ನಮಗೆಲ್ಲ ಒಂಥರ ಮಾಡೆಲ್. ನಮ್ಮ ಯುವ ಪೀಳಿಗೆ, ಈ ಕೊಪ್ಪ ಭಾಗ ಅಷ್ಟೇ ಅಲ್ಲ, ನಮ್ಮ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಯುವ ಪೀಳಿಗೆ ಈ ಗಾಂಜಾ, ಈ ಕೊಕೇನು, ಹೆರೋಯಿನು, ಆ PUBG ಗೇಮ್ಗಳು, ಮೊನ್ನೆ ಇವತ್ತು ನಿನ್ನೆ TVಯಲ್ಲಿ ಯಾವುದೋ ನೋಡಿದೆ, ಒಂದು ಯಾವುದೋ ಗೇಮ್ ಡೆತ್ ಗೇಮ್ ಅಂತ ಇದೆ ಅಂತ ಜಪಾನೀಸ್ದು. ಆ ಗೇಮ್ ನೋಡಿಕೊಂಡು ಆ ಗೇಮ್ ಆಡಿ ಆಡಿ 7ನೇ ತರಗತಿ ವಿದ್ಯಾರ್ಥಿ ಬಿಲ್ಡಿಂಗ್ ಮೇಲಿಂದ ಆ ಗೇಮಲ್ಲಿ ಅದು ಲಾಸ್ಟ್ ಟಾಸ್ಕ್ ಅಂತ ಅಲ್ಲಿಂದ ಬಿದ್ದು ಸತ್ತು ಹೋಗಿದ್ದಾನೆ. ಅವ್ರ ತಂದೆ ತಾಯಿ ಏನು ಗತಿ ಆಗಬೇಕು ಇದರಿಂದ, ಏನು ಎತ್ತಾಗ ಹೋಗ್ತಾ ಇದೆ ನಮ್ಮ ಸಮಾಜ. ಅದಕ್ಕೆ ಈ ವ್ಯಸನಗಳಿಂದ ಮತ್ತು ಈ ಥರ ಒಂದು ಗೇಮ್ಗಳಿಂದ ಹೊರಗಡೆ ಬರಬೇಕು. ಹೊರಗಡೆ ಬಂದು ಈ ಥರ ಒಂದು ಕಾರ್ಯಕ್ರಮಗಳನ್ನ ಇವ್ರು ನೋಡಬೇಕು, ಇವ್ರು ಮಾಡ್ತಕ್ಕಂಥ ಸೇವೆನ ನೋಡಲಿ, ಸ್ವಲ್ಪ ಯುವ ಪೀಳಿಗೆ ಬದಲಾಗಲಿ ಅನ್ನೋ ದೃಷ್ಟಿಯಿಂದ ಮಾಡಿದ್ದೇನೆ ವಿನಃ ಮತ್ತೇನೂ ಇಲ್ಲ. ಬಟ್ ಇದೇ ಥರ ಯಾರಾದರೂ ಇನ್ನೂ ಸಮಾಜ ಸೇವೆಯಲ್ಲಿ ಸಮಾಜಮುಖಿಯಾಗಿ, ಮನುಷ್ಯ ತನಗೋಸ್ಕರ ಎಲ್ಲ ಬದುಕ್ತಾರೆ, ಸಮಾಜಕ್ಕೋಸ್ಕರ ಬದುಕಬೇಕಲ್ಲ. ಸಮಾಜ ಇದ್ದರೆ ನಾವೆಲ್ಲ. ಸಮಾಜಕ್ಕೋಸ್ಕರ ಯಾರಾದರೂ ಕೆಲಸ ಮಾಡ್ತಾಯಿದ್ರೆ ಅಂಥವ್ರು ನನ್ನ ಗಮನಕ್ಕೆ ತಂದರೆ ಖಂಡಿತವಾಗ್ಲೂ ನಾನು ಅವ್ರಿಗೆ ಒಂದು ಒಂದು ಗೌರವ ಅರ್ಪಣೆ. ಇದನ್ನು ಸನ್ಮಾನ ಅನ್ನೋದಕ್ಕಿಂತ ಒಂದು ಗೌರವ ಸಲ್ಲಿಸೋದು, ಅದು ನನ್ನ ಭಾಗ್ಯ ಅಂತ ತಿಳ್ಕೊತೀನಿ. ಎಲ್ಲ ನಾನೆಲ್ಲ ಹುಟ್ಟಿ ಬೆಳೆದಿದ್ದೀನಿ, ಎಲ್ಲ ಬಳ್ಳಾರಿ ಕಡೆ ಹುಟ್ಟಿದ್ದೀನಿ, ನಾನು ಬೆಳೆದಿದ್ದೀನಿ. ಇಲ್ಲಿ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶ ನಮ್ಮ ಇಲಾಖೆ ಕೊಟ್ಟಿದೆ ನನಗೆ. ನಮ್ಮ ಇಲಾಖೆ ಅಧಿಕಾರಿಗಳಾದ್ರೂ ಅಷ್ಟೇ, ಮಾನವೀಯತೆ ಇಟ್ಕೊಂಡು ಕೆಲಸ ಮಾಡಬೇಕು, ಕಾನೂನೇ ಎಲ್ಲ ಅಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಆ ದೃಷ್ಟಿಯಿಂದ ನಾನು ಅವ್ರಿಗೆ ಒಂದು ಸನ್ಮಾನ ಮಾಡಲಿಕ್ಕೆ ಇವತ್ತೊಂದು ಅದ್ಭುತ ಅವಕಾಶ ಸಿಕ್ತು. ಇದಕ್ಕೆ ನಮ್ಮ ಸ್ನೇಹಿತ ಒಂಥರ ಸ್ನೇಹಿತ ಬಳಗ ಅಂತ ಹೇಳ್ಬೋದು. ಈ ಮೀಡಿಯಾದವರು ಅಥವಾ ಯಾರು ಎಲ್ಲ ಪಾರ್ಟಿಯವರು, ಅವರು ನನಗೆ ಇದನ್ನ ಯಾರಾದರೂ ಒಬ್ಬನ ಐಡೆಂಟಿಫೈ ಮಾಡಿ ಹೇಳ್ತಾ ಇರ್ತಾರೆ, ನೋಡಿ ಸರ್ ಇವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಏನಾದರೂ ಗುರುತಿಸಿ ಅಂತೇಳಿ. ಆ ಥರ ಒಂದು ಗುರುತಿಸಿ ಇವತ್ತು ಮಾಡಿದ್ದೀನಿ. ಇದಕ್ಕೆ ಅವರೇ ಬಾಧ್ಯತರು, ನಮ್ಮದೇನಿಲ್ಲ, ಅವರೇ ಆ ಗೌರವಕ್ಕೆ ಅರ್ಹರು. ಹಾಗೆ thank you, thank you so much.